ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಈಗ AnnaBhagya ಯೋಜನೆಯ ಬಗ್ಗೆ ಹೊಚ್ಚ ಹೊಸ ಸುದ್ದಿ ಇದೆ. ಕೆಲವರು ಜುಲೈ ತಿಂಗಳಲ್ಲಿ ಅಕ್ಕಿ ನೀಡಿಲ್ಲ ಎಂದು ದೂರುತ್ತಿದ್ದಾರೆ. ಮತ್ತೆ ಕೆಲವರಿಗೆ ಕೆಲವು ಜಿಲ್ಲೆಗಳಲ್ಲಿ 10 ಕೆಜಿ ಅಕ್ಕಿಗೆ ಬದಲಾಗಿ 7 ಕೆಜಿ ಅಕ್ಕಿ ಹಾಗೂ 3 ಕೆಜಿ ರಾಗಿ, ಇನ್ನು ಹಲವು ಜಿಲ್ಲೆಗಳಲ್ಲಿ 7 ಕೆಜಿ ಅಕ್ಕಿ ಹಾಗೂ 3 ಕೆಜಿ ಜೋಳ ನೀಡಿರುವ ಸುದ್ದಿ ಇದೆ. ಆದರೆ ಇನ್ನು ಕೆಲವರಿಗೆ ಇಂದಿರಾ ಕಿಟ್ ಬರುತ್ತೆ ಅಂತ ಹೇಳ್ತಿದ್ದಾರಲ್ಲ, ಯಾವಾಗ ಬರುತ್ತೆ ಅನ್ನೋ ಕನ್ಫ್ಯೂಷನ್ ಕೂಡ ಇದೆ. ಇಂದಿರಾ ಕಿಟ್ ಅಂದರೆ ಏನು ಅನ್ನೋ ಗೊಂದಲ ಕೂಡ ಇದೆ. ಇಂದಿನ ಈ ವಿಡಿಯೋದಲ್ಲಿ ನಾವು AnnaBhagya ಅಕ್ಕಿ ನೀಡೋದು ನಿಲ್ಲಿಸ್ತಾರಾ, ಈ ಇಂದಿರಾ ಕಿಟ್ ಎಲ್ಲಿಗೆ ಬರ್ತಿದೆ ಮತ್ತು ಅದನ್ನು ಪಡೆಯಬೇಕಂದ್ರೆ ನೀವು ಏನು ಮಾಡಬೇಕು ಎಂಬ ಸ್ಪಷ್ಟ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ನನಗೆ ಪ್ರೋತ್ಸಾಹ ನೀಡಿ. ಫ್ರೆಂಡ್ಸ್, AnnaBhagya ಯೋಜನೆಯಡಿಯಲ್ಲಿ BPL ಅಥವಾ ಅಂತ್ಯೋದಯ ಪಡಿತರ ಚೀಟಿದಾರರಿಗೆ ತಿಂಗಳಿಗೆ 10 ಕೆಜಿ ಕೊಡ್ತಾರೆ. ಇದರಲ್ಲಿ 5 ಕೆಜಿ ಕೇಂದ್ರ ಸರ್ಕಾರ ಕೊಡುತ್ತದೆ, ಮತ್ತೆ ಉಳಿದ 5 ಕೆಜಿ ನಮ್ಮ ರಾಜ್ಯ ಸರ್ಕಾರದ ಪಾಲು. ಆದರೆ ಇತ್ತೀಚೆಗೆ ಟ್ರಾನ್ಸ್ಪೋರ್ಟ್ ಸ್ಟ್ರೈಕ್ ಅಂದರೆ ಟ್ರಕ್ಗಳು ಸ್ಟ್ರೈಕ್ ಮಾಡಿ, ಅದು ನಿಮಗೆ ಗೊತ್ತೇ ಇದೆ, ಸರ್ಕಾರ ರು 250 ಕೋಟಿ ಹಣ ಟ್ರಕ್ ಮಾಲೀಕರಿಗೆ ಪಾವತಿಸಿಲ್ಲ ಅಂತ. ಸರ್ಕಾರ ಹಣಕಾಸಿನ ಕೊರತೆಯಿಂದಾಗಿ ಟ್ರಕ್ ಮಾಲೀಕರಿಗೆ ಹಣ ಪಾವತಿಸಿಲ್ಲ, ಹಾಗಾಗಿ ಅಕ್ಕಿ ಪೂರೈಕೆ ನಿಂತು ಹೋಗಬಹುದು ಎಂಬ ಮಾಹಿತಿ ಇತ್ತು. ಆದರೆ ಈಗ ಸ್ಟ್ರೈಕ್ ಮುಗಿದು ಮತ್ತೆ ಅನ್ನಭಾಗ್ಯದ ಅಕ್ಕಿ ನಿಧಾನಗತಿಯಲ್ಲಿ ವಿತರಣೆ ಶುರುವಾಗಿದೆ. ಈಗ ಹೊಸದಾಗಿ AnnaBhagya ಯೋಜನೆಯಡಿಯಲ್ಲಿ ಕರ್ನಾಟಕ ಸರ್ಕಾರ ಕೊಡ್ತಾ ಇದ್ದ 5 ಕೆಜಿ ಅಕ್ಕಿಯ ಬದಲು ಇಂದಿರಾ ಫುಡ್ ಕಿಟ್ ಅನ್ನೋದು ಕೊಡ್ತಾರಂತೆ. ಈ ಕಿಟ್ನಲ್ಲಿ ನಿಮಗೆ ಏನೇನು ಸಿಗಬಹುದು ಅಂದರೆ 1 ಕೆಜಿ ತೊಗರಿ ಬೇಳೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, 1 ಲೀಟರ್ ಎಣ್ಣೆ, 100 ಗ್ರಾಂ ಚಹಾ ಪುಡಿ, ಇನ್ನು ಕೆಲ ಸಾಮಗ್ರಿಗಳು. ಇದರಿಂದ ನಿಮ್ಮ ಕುಟುಂಬಕ್ಕೆ ಪೋಷಕಾಂಶ ಆಹಾರ ಸಿಕ್ಕಂತಾಗುತ್ತದೆ. ಅಕ್ಕಿಯ ಪುನರ್ ಮಾರಾಟ ಕೂಡ ಕಡಿಮೆ ಆಗುತ್ತೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಪುನರ್ ಮಾರಾಟ ಅಂದರೆ ಅಕ್ಕಿಯು ಪೂರೈಕೆ ಹೆಚ್ಚಾಗಿ ಹಲವಾರು ಜನರು ಅದನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದರು. ಹಾಗಾಗಿ ಇದನ್ನು ತಡೆಗಟ್ಟಲು ರಾಜ್ಯ ಸರ್ಕಾರದ ಪಾಲಿನ 5 ಕೆಜಿ ಅಕ್ಕಿಯ ಬದಲಾಗಿ ಇಂದಿರಾ ಕಿಟ್ ವಿತರಣೆ ನೀಡಲು ನಿರ್ಧರಿಸಿದೆ. ಇಂದಿರಾ ಕಿಟ್ ಈಗ ಕೆಲವು ತಾಲೂಕುಗಳಲ್ಲಿ ಟ್ರಯಲ್ ಆಧಾರದಲ್ಲಿ ಆರಂಭವಾಗಿದೆ. ನಿಮ್ಮ ಊರಿನಲ್ಲಿ ಕೊಡ್ತಿದ್ದಾರಾ ಅಂತ ತಿಳಿಯೋಕೆ ನೀವು ನಿಮ್ಮ ಪಡಿತರ ಅಂಗಡಿ ಅಂದರೆ ರೇಷನ್ ಶಾಪ್ಗೆ ಹೋಗಿ ಕೇಳಬೇಕು. ಎಲ್ಲ ಅಂಗಡಿಗಳಲ್ಲಿ ಇದರ ಪೂರೈಕೆಯೇ ಆಗುತ್ತಿಲ್ಲ. ಬದಲಿಗೆ ಟ್ರಯಲ್ ರೂಪದಲ್ಲಿ ಕೆಲವು ರೇಷನ್ ಅಂಗಡಿಗಳಲ್ಲಿ ಮಾತ್ರ ಪೂರೈಸಲಾಗುತ್ತಿದೆ. ಹಾಗಾಗಿ ನೀವು ಇಂದಿರಾ ಕಿಟ್ ಪಡೆಯಬೇಕಾದರೆ ನೀವು ಮಾಡಬೇಕಾದ ಕೆಲಸಗಳು ಇಂತಿವೆ.
ನಿಮ್ಮ BPL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ ಅಂತ ಒಮ್ಮೆ ಚೆಕ್ ಮಾಡಿ ನೋಡಿ. ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಅಥವಾ ಇತರೆ ಸೈಬರ್ ಕೇಂದ್ರಗಳಲ್ಲಿ ಚೆಕ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ, ಅದು ಕೂಡ ಮುಖ್ಯ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿದೆಯಾ ಎಂಬುದನ್ನು ಒಮ್ಮೆ ಚೆಕ್ ಮಾಡಿ ನೋಡಿ. SMS ಅಥವಾ ರೇಷನ್ ಅಂಗಡಿಯಿಂದ ಅಫಿಷಿಯಲ್ ಕಾಲ್ ಬಂದರೆ ಮಾತ್ರ ಇಂದಿರಾ ಕಿಟ್ ಸಿಗುತ್ತದೆ. ವಾಟ್ಸಪ್ ಫಾರ್ವರ್ಡ್, ಯೂಟ್ಯೂಬ್ ರೂಮರ್ಸ್ ನಂಬೇಡಿ. ಕ್ಲಾರಿಟಿ ಸಿಗೋ ಅಫಿಷಿಯಲ್ಸ್ ಅನೌನ್ಸ್ಮೆಂಟ್ ನೋಡೋದು ಮುಖ್ಯ. ಫ್ರೆಂಡ್ಸ್, ಸರ್ಕಾರ ನೀಡಿರುವ ಈ ಯೋಜನೆ ನಿಮ್ಮ ಹಕ್ಕು. ಇದನ್ನು ತಪ್ಪದೇ ಪಡೆಯಿರಿ. ಅನ್ನಭಾಗ್ಯದ 10 ಕೆಜಿ ಅಕ್ಕಿಯಾಗಲಿ ಇಲ್ಲವೇ ಇಂದಿರಾ ಫುಡ್ ಕಿಟ್ ಆಗಲಿ, ಸರ್ಕಾರ ನಿಮ್ಮ ಕುಟುಂಬದ ಒಳಿತಿಗಾಗಿ ಮಾಡಿದೆ. ಅದನ್ನು ಸಕಾಲಕ್ಕೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಪಡೆಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾರಿಗಾದರೂ ಕನ್ಫ್ಯೂಸ್ ಆಗಿದರೆ ಅವರಿಗೂ ತಿಳಿಯಲಿ. ನಾನು ನಿಮ್ಮ ಧ್ವನಿ, ಮತ್ತೊಂದು ಸ್ಪಷ್ಟ ಮಾಹಿತಿ ಜೊತೆ ಬರುವೆ. ದಯವಿಟ್ಟು News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಕಡೆ ಇಂದಿರಾ ಕಿಟ್ ಬಂದಿದೆಯಾ ಎಂದು. ಧನ್ಯವಾದಗಳು.